ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಅಕ್ಟೋಬರ್ 13ನೇ ದಿನ, 2025 ವರ್ಷದ 10ನೇ ತಿಂಗಳು, ಅಕ್ಟೋಬರ್ 6ನೇ ದಿನ ಜಾರ್ಖಂಡ್ನ ಲತೇಹರ್ ಜಿಲ್ಲೆಯ ಗಣೇಶಪುರ ಗ್ರಾಮದಲ್ಲಿ, ದಟ್ಟವಾದ ಕಾಡು ಮತ್ತು ಬೆಟ್ಟಗಳ ಭಾಗ ಎರಡರಲ್ಲಿ ಏಕಾಂತ ಸ್ಥಳದಲ್ಲಿ. ನಾನು ಬೈಬಲ್ನಿಂದ ಅವರ ಒಂದು ಪದ್ಯದ ಮೇಲೆ ಮಾತನಾಡಿದೆ. ಕೀರ್ತನೆಗಳು, ಅಧ್ಯಾಯ 56, ಪದ್ಯ 4ರಲ್ಲಿ, ನಾನು ಹೇಳಿದೆ, ದೇವರ ಸಹಾಯದಿಂದ ನಾನು ಆತನ ವಾಕ್ಯವನ್ನು ಸ್ತುತಿಸುತ್ತೇನೆ, ನಾನು ದೇವರಲ್ಲಿ ನಂಬುತ್ತೇನೆ, ನಾನು ಹೆದರುವುದಿಲ್ಲ. ಯಾವುದೇ ಜೀವಿ ನನಗೆ ಏನು ಮಾಡಬಹುದು? ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.